Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So last ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ನಮ್ಮ ಮಾವ ಆ, ಕಾಶಿ ಮತ್ತು ಅಯೋಧ್ಯೆಗೆಲ್ಲ ಹೋಗ್ತಾ ಇದ್ದಾರೆ ಅಂತ. ಸೊ ಎಸ್, ನಮ್ಮ ಮನೆಯವರು ಅಲ್ಲಿ ಡ್ರಾಪ್ ಮಾಡ್ಬಿಟ್ಟು ಬರೋಕ್ಕೆ ಹೋಗಿದ್ದರು, ಅಂದರೆ ಏರ್ಪೋರ್ಟ್ ಹತ್ರ. ಅವ್ರಿಗೆ ಫ್ಲೈಟ್ ಬಂದು ಟ್ವೆಲ್ ಓ ಕ್ಲಾಕ್ ಇತ್ತು. ಮತ್ತು ಒಂದು ಟೂ ಅವರ್ಸ್ ಮುಂಚಿತವಾಗಿ ಅವ್ರು ಹೋಗಿದ್ರಲ್ಲ, ಚೆಕ್ಕಿಂಗ್ ಎಲ್ಲ ಮುಗಿಸ್ಬೇಕಲ್ಲ, ಸೊ ಟೂ ಅವರ್ಸ್ ಮುಂಚಿತವಾಗಿ ಹೋಗಿದ್ದರು. ಸೊ ನಾವು ಹೋದಾಗ ಟರ್ಮಿನಲ್ ಒನ್ ಮಾತ್ರ ಇತ್ತು. ಟರ್ಮಿನಲ್ ಟು ರೀಸೆಂಟಾಗಿ ನಮ್ಮ ಆನರಬಲ್ ಪ್ರೈಮ್ ಮಿನಿಸ್ಟರ್ ಅವರು ಇನಾಗ್ರೇಟ್ ಮಾಡಿದ್ರು, ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಇದು ಟರ್ಮಿನಲ್ ಟೂ ನೀವೇನು ನೋಡ್ತಾ ಇದ್ದೀರಾ, ಇದು ತುಂಬ ಚೆನ್ನಾಗಿದೆಯಂತೆ. ನಾನು ಕೂಡ ರಿಯಲಾಗಿ ನೋಡಿಲ್ಲ. ನಮ್ಮ ಮನೆಯವರು ಇದು ವಿಡಿಯೋ ಮಾಡ್ಕೊಂಬಂದಿದ್ರು, ಸೊ that ನಿಮಗೂ ನೋಡ್ದಂಗೆ ಆಗುತ್ತೆ ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ. ಆಲ್ ಓವರ್ the terminal ಎಲ್ಲ ಬ್ಯಾಂಬೂನಲ್ಲಿ ಮಾಡಿದ್ದಾರಂತೆ. ತುಂಬ ಚೆನ್ನಾಗಿದೆ, ಲಕ್ಸುರಿಯಸ್ ಆಗಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಸೊ ನೋಡೋಣ, ಆದಷ್ಟು ಬೇಗ ಹೋಗೋ ಭಾಗ್ಯ ಸಿಕ್ಕಿದ್ರೆ ಖಂಡಿತ ಹೋಗೋಣ ಅಂತ. ಸೊ ಇದು ಮತ್ತು ನಮ್ಮ ಮಾವವರು ಹೋಗಿದ್ದು ಒಂದು ಮೆಮೊರಿ ಇರುತ್ತಲ್ಲ, ಅದ್ರ ಜೊತೆಗೆ ಇದನ್ನು ಒಂದಷ್ಟು ಕ್ಲಿಪ್ ಕ್ಲಿಪ್ಪಿಂಗ್ಸ್, ತುಂಬ ಜಾಸ್ತಿ ಇಲ್ಲ, ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್. ಹಾಗೆ ನಾನು ವ್ಲಾಗ್ ಪೋಸ್ಟ್ ಮಾಡಿ ಆಲ್ಮೋಸ್ಟ್ ತ್ರೀ ಡೇಸ್ ಆಗ್ತಾ ಬಂತು. ಆ, ಯಾಕೆ ಅಂತ ಹೇಳಿದ್ರೆ ಇವಾಗ ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ಆಫ್ಲೈನಲ್ಲಿ ಕಸ್ಟಮರ್ಸ್ ಹ್ಯಾಂಡಲ್ ಮಾಡೋದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅದರಲ್ಲಿ ಅಂತಲೇ ಹೇಳ್ಬೋದು. ಸೊ ಮತ್ತು ಆನ್ಲೈನ್ ಆರ್ಡರ್ಸ್ ಕೂಡ ಇರೋದ್ರಿಂದ, ಜೊತೆಗೆ ಒಂದು ಏನಾಗಿದೆ ಅಂದರೆ ನಮ್ಮ ಶಾಪಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂಯಿಂದ ಕೆಲವೊಂದಷ್ಟು ಜನಕ್ಕೆ ಕ್ರೀಮ್ಸ್ಗಳು ಡೆಲಿವರ್ ಆಗಿಲ್ಲ. ಸೊ ಅದ್ರದ್ದು ಒಂದು ಪ್ರಾಬ್ಲಮ್ಮೇ ಆಗೋಗ್ಬಿಟ್ಟಿತ್ತು. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಒಂದು ಸ್ವಲ್ಪ ಓಡಾಡಿ ಮಾಡಿದಾಯಿತು. ಸೊ ಆದ್ದರಿಂದ ಸ್ವಲ್ಪ ಡಿಲೇ ಆಗಿದೆ ವ್ಲಾಗ್ ಪೋಸ್ಟ್ ಮಾಡೋದು. ಸೊ ಇನ್ನು ಹಬ್ಬ ಆಗೋವರೆಗೂ ಕರೆಕ್ಟಾಗಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಹಬ್ಬದ ಕೆಲಸ ಇರುತ್ತೆ. ಅಂದರೆ ಹಬ್ಬದ ಕೆಲಸ ಅನ್ನೋದಕ್ಕಿಂತ ಶಾಪಲ್ಲಿ ಇರಬೇಕು, ಅಂದರೆ ಶಾಪ್ಗೆ ಇವಾಗ ಟೈಮ್ ಕೊಡಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಇಲ್ಲಿ ನಮ್ಮ ಮಾವ, ನಮ್ಮ ಮಾವನ ಫ್ರೆಂಡು ಮುತ್ತಣ್ಣ ಅಂಕಲ್ ಅಂತ, ಇವರು ನಮ್ಮ ಸುಬ್ಬುನ ನೋಡೋಕ್ಕೆ ಬಂದಿದ್ದರು ನಮ್ಮ ಮನೆಗೆ. ಒಂದು ಅವ್ನು ಸುಬ್ಬು ನಾನು ಎರಡು ತಿಂಗ್ಳಲ್ಲಿ ಮನೆಗೆ ಬರೋಷ್ಟರಲ್ಲಿ ಒಂದು ಮೂರು ನಾಲ್ಕು ಸರಿ ಬಂದುಬಿಟ್ಟಿದ್ರು. ನಮ್ಮ ಮಾವ ಆಗಿರ್ಬೋದು, ಮುತ್ತಣ್ಣ ಅಂಕಲ್ ಆಗಿರ್ಬೋದು, ಮತ್ತು ಅದಾದಮೇಲೆ ಸ್ವಾಮೀಜಿಗಳಂತ ಹೇಳಿದ್ನಲ್ಲ ಅವರು, ಮತ್ತು ಇನ್ನೊಬ್ಬರು ಅವ್ರು ನಂಗೆ ಯಾರು ಅಂತ ಗೊತ್ತಿಲ್ಲ. ಸೊ ನಾಲ್ಕು ಜನ ಹೊರಟಿರೋದು ಕಾಶಿಗೆ. ಆಲ್ಮೋಸ್ಟ್ ಇವಾಗ ಒಂದು ನಾಲ್ಕೈದು ಡೆಸ್ಟಿನೇಷನ್ನ ಮುಗಿಸಿದ್ದಾರೆ. So friends, welcome back. <laughs> ಆಯ್ ಮಾಡು, ಆಯ್ ಮಾಡು, ಬಾ, ಆಯ್ ಮಾಡು ಬಂಗಾರಿ. ನಮಸ್ಕಾರ ಮಾಡು, ಹೋಗ್ಲಿ, ನಮಸ್ಕಾರ ಮಾಡು. ಪ್ಲೇ. ಹಾಂ, ಸೊ ಇವಾಗ ಈ ವ್ಲಾಗ್ ಬರೋಕ್ಕಿಂತ ಮುಂಚೆ ನಿನ್ನೆ ನಮ್ಮ ಯಜಮಾನ್ರು ಏರ್ಪೋರ್ಟಲ್ಲಿ ಮಾಡಿರೋ ವ್ಲಾಗ್ ಬರುತ್ತೆ. ಸೊ ಟರ್ಮಿನಲ್ ಟೂ ಚೆನ್ನಾಗಿತ್ತಾ?
ಸೂಪರ್ ಆಗಿದೆ ಪ್ಲೇಸ್ ಮಾತ್ರ.
ಹ್ಞೂ, ಹೊಸ್ದಾಗಿ ಮಾಡಿರೋದಾ?
ಮಸ್ತಾಗಿ ಮಾಡಿರೋ ಟರ್ಮಿನಲ್ ಟು.
ಹ್ಞೂ
ತುಂಬ ಚೆನ್ನಾಗಿದೆ. ಎಲ್ಲ ಬಂಬುಲೆ ಇದು ಮಾಡಿರೋದು.
ಹ್ಞೂ
ತುಂಬ ಡಿಸೈನ್ ಸಕ್ಕತ್ತಾಗಿದೆ. ಆಮೇಲೆ ಗಿಡಗಳೆಲ್ಲ ತುಂಬ ಬೆಳೆಸಿದ್ರು.
ಸೊ ನಾವು ಹೋದಾಗ ಟರ್ಮಿನಲ್ ಒನ್ ಮಾತ್ರ ಇತ್ತು. ನಾವು ಹೋದಾಗ ನಮ್ಮ ಮಾವ ಒಳಗಡೆ ಎಲ್ಲ ಬಂದುಬಿಟ್ಬಿಟ್ಟು ಬಂದಿದ್ರು ಅಲ್ವಾ ರೀ?
ಹ್ಮ್.
ಅಂದರೆ ತೀರಾ ಒಳಗಡೆ ಎಲ್ಲ ಚೆಕ್ಕಿಂಗ್ ಕೌಂಟ್ರ್ವರೆಗೂ ಬಂದಿದ್ರು ಅಷ್ಟೇ. ಸೊ ಅದಾದಮೇಲೆ ಹೌದು, ನಮ್ಮ ಸುಬ್ಬುಗೂ ಗೊತ್ತು. ಅಯ್ಯೋ ಅಪ್ಪ, ಇವಾಗ ನೋಡಿ ಮ್ಯಾಜಿಕ್ಕು. ಅಪ್ಪ, ಯಾರಪ್ಪ ಹೊಡೆದಿದ್ದು ನಿನ್ನ? ಅಣ್ಣ. ಯಾರು ಯಾರು ಹೊಡೆದಿದ್ದು? ಅಣ್ಣ. ಯಾ ಮಧ್ಯರಾತ್ರಿಲಿ ಕೇಳಿದ್ರು ಅಣ್ಣನ ಮೇಲೆ ಹೇಳೋದು. ಅಣ್ಣನ ಮೇಲೆ ಚಾಡಿ ಹೇಳೋದು ಜಾಸ್ತಿ ನಮ್ಮ ಪಾಪು ಅಲ್ಲ ಬಂಗಾರಿ. ಹ್ಞೂ. ಸೊ ಇವಾಗ ಪೂಜೆ ಎಲ್ಲ ಮುಗೀತು, ಶುಕ್ರವಾರದ ಪೂಜೆ. ಸೊ ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಸಿಟಿಗೆ, ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ. ಯಶುಗೆ ಇವತ್ತು ಸಮ್ಮರ್ ಹಾಲಿಡೇಸ್ನ ಫಸ್ಟ್ ಡೇ. ಸೊ ನಮಗೆ ಸ್ವಲ್ಪ ಬೆಂಗಳೂರಲ್ಲಿ ಕೆಲಸ ಇತ್ತು, ಸೊ ಅವನು ಕರ್ಕೊಂಡು ಹೋಗೋಣ ಜೊತೇಲಿ ಅಂತ ಹೇಳಿ ನಾನು ರೆಡಿಯಾಗಿದ್ದೀನಿ. ಯಶುಗೆ ಆಲ್ರೆಡಿ ರೆಡಿಯಾಗಿ ಕೆಳಗಡೆ ಹೋಗಿದ್ದಾನೆ, ಒನ್ ಅವರ್ ಮೇಲೆ ಆಯಿತು. ಸೊ ನಾನು ಸುಬ್ಬುಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡಿ, ಮತ್ತು ಸುಬ್ಬುಗೆ ಪೂಜೆ ಮಾಡುವಾಗ ಹಿಂದೆ ಬಂದು ಕೈ ಮುಕ್ಕೊಂಡು ನಿಂತ್ಕೊಳ್ಳೋದು ಅಭ್ಯಾಸ ಮಾಡ್ತಾನೆ ಅದೆಲ್ಲ. ಮತ್ತು ಫೋಟೋದಲ್ಲಿ ಅಥವಾ ಎಲ್ಲಾದರೂ ಹೋಗುವಾಗ ದೇವಸ್ಥಾನ ಕಾಣಿಸಿದೆ ಹಿಂಗೆ ಮುಕ್ಕೋತಾನೆ, ಅವನು ಹೇಳಿಲ್ಲ ಅಂದರೆ ಅವನೇ ಮಾಡ್ತಾನೆ. ಸೊ ಆ ಥರ ಅವ್ನು ಪೂಜೆ ಮಾಡುವಾಗ ಅವನು ಕೂರಿಸ್ಕೋತೀನಿ. ಆ ಪೂಜೆ ಎಲ್ಲ ಆಯ್ತು, ಇವಾಗ ಹೊರಡಬೇಕು. ಹೊರಡೋಣ. ನಮ್ಮ ಮಾವ ಇಲ್ಲ, ನಮ್ಮ ಅತ್ತೆ ಇರ್ತಾರೆ ಮನೇಲಿ. ನಮ್ಮ ಅತ್ತೆ ಹತ್ರ ಸುಬ್ಬನ ಬಿಟ್ಬಿಟ್ಟು ಯಶುನ್ ಕರ್ಕೊಂಡು ಹೋಗ್ತೀವಿ. ಯಾಕಂದರೆ ಬಿಸಿಲಲ್ಲಿ ಸುಬ್ಬನ ಎತ್ಕೊಂಡು ಓಡಾಡೋದು ಕಷ್ಟ. ಮತ್ತು ನಮಗಲ್ಲಿ ತುಂಬ ಕೆಲಸ ಇದೆ, ಸ್ಟಾಕ್ ಚೆಕ್ ಮಾಡಬೇಕು, ಮತ್ತು ಇನ್ನೊಂದು ಸ್ವಲ್ಪ ನಾವು ಏನಾದ್ರು ಶಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯುಗಾದಿ ಹಬ್ಬ ಶಾಪಿಂಗ್ ಅಂತೂ ಅಲ್ಲ ಸದ್ಯಕ್ಕೆ, ಇನ್ನು ಲೇಟಾಗಿ ಕರ್ಕೊಂಡು ಹೋಗ್ತಾರಂತೆ.
ಹ್ಮ್, ಇನ್ನೊಂದ್ಸರಿ ಬೇರೆ ಕರ್ಕೊಂಡು.
ಲೇಟ್ ನನಗೇನು ಬೇಡ, ನಾನು ಸ್ಯಾರಿ ಎಲ್ಲ ತಗೊಂಡಿದ್ದೀನಿ,
ಅಂಗಡಿ ತುಂಬ ಅವಲ್ಲ, ಅದನ್ನೇ ಉಟ್ಕೊಂಡು
ನನಗೇನು ಬೇಡ. ಮಕ್ಕಳಿಗೆ ಮತ್ತು ಇವ್ರಿಗೆ, ನಮ್ಮ ಅತ್ತೆಗೂ ಈಗ ಆಲ್ರೆಡಿ ಸ್ಟಿಚಿಗೆ ಕೊಟ್ಟಿದ್ದೀನಿ ಬ್ಲೌಸು, ನಮ್ಮ ಅತ್ತೆ ನಂದಿಲ್ಲ. ನಮ್ಮ ಮಾವಂಗೆ ಒಂದು ಶರ್ಟ್ ಪೀಸ್ ಅದೆಲ್ಲ ತೊಗೊಬರ್ಬೇಕು, ಅವರು ಯೂಶ್ವಲಾಗಿ ರೆಡಿಮೇಡ್ ವೇರ್ ಮಾಡಲ್ಲ. ಸೊ ಅದು ಬಿಟ್ಟರೆ ನಮ್ಮ ಯಜಮಾನ್ರಿಗೆ ಮಕ್ಳಿಗೆ ಅವರೆಲ್ಲ ಶೋಫಲ್ಲೇ ಹೋಗ್ಬೇಕು ಅವರು, ಅಲ್ವ ರೀ? ಅಯ್ಯೋ ಕಾರು ನಾನು ಯಾರಲ್ಲ ಹಾರನ್ ಮಾಡ್ತವ್ರೆ ಅಂತ ನೋಡ್ತಾ ಇದ್ದೀನಿ. ಸೊ ಎಸ್ ಅಷ್ಟೇ, ಇವಾಗ ಹೊರಡೋಣ. ನಾನು, ನಮ್ಮ ಮನೆಯವರು, ನಮ್ಮ ಯಶು ಮೂರು ಜನ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಹೋಗ್ತಾ ಹೋಗ್ತಾ ಮಾಡ್ತೀನಿ. ಊಟ ಎಲ್ಲ ಆಗಿದೆ, ಊಟ ಸರಿಯಾಗಿ ತಿಂದಿದ್ದೀವಿ ಇವತ್ತು.
ಹೋಗೋಣ ಬನ್ನಿ. Bye Subbu,
by ಮಾಡ್ದಮ್ಮ.
bye. So friends, welcome back. ನಾವಿನ್ನೇನು reach ಆಗಿದ್ದೀವಿ ನಮ್ಮ ಡೆಸ್ಟಿನೇಷನ್. ಸೊ ಇನ್ನೊಂದು ಹತ್ತು ನಿಮಿಷದಲ್ಲಿ ಕಾರ್ ಪಾರ್ಕ್ ಮಾಡ್ತೀವಿ. ನಾನು ಬೀದಿಲಿ ಮಲಗಿದ್ದು ಇವಾಗ ಎದ್ದಿದ್ದೀನಿ. ಯಾಕೆ ಅಂದರೆ ಇಲ್ಲಿ ಇನ್ನೇನು ಬಂತು ಇನ್ನೇನು ಬಂತು ಅಂತ ನೋಡಿ ನೋಡ್ತಾ ನೋಡ್ತಾ ಅದು ನಮಗೆ ಸಿಗೋದೇ ಇಲ್ಲ. ಅದಕ್ಕೆ ಆಮೇಲೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಾನು ಮಲ್ಕೊಬಿಟ್ಟೆ ಬಂದ್ಬಿಡಲಿ ಅಂತ. ಸೊ ಇವಾಗ ಇನ್ನೇನು ಬಂದ್ಬಿಟ್ವಿ ನಾವು. ನಮ್ಮ ಯಶು ಹಾಯ್, ನಮ್ಮ ಮನೆಯವರು ಡ್ರೈವಿಂಗ್ ಮಾಡ್ತಾಯಿದ್ದಾರೆ, ಸಿಟಿ ಅಲ್ವಾ. ಸೊ ಇನ್ನೇನು ನಾವು ಅಲ್ಲಿ ಹೋಗಿ ಪಾರ್ಕ್ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಒಳ್ಳೆ ನಿದ್ದೆ ಐತೆ ಹೆಂಗೋ. ಅಷ್ಟೇ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಶು ಒಂದಷ್ಟು ಏನೇನೋ ತಗೋಬೇಕು ಅವನಿಗೆ ಅಂತ. ಸೊ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಸೊ ನಾವು ಮೈಸೂರು ರೋಡಿಂದ ನಾವು ಮಾರ್ಕೆಟ್ ರೋಡ್ವರೆಗೂ ಸ್ವಲ್ಪ ಫ್ರೀನೇ ಇತ್ತು. ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ಜಾಸ್ತಿ ಇದು ಟ್ರಾಫಿಕ್ ಆಗೋಯ್ತು. ಸೊ ನಮಗೆ ಅಲ್ಲಿ ಪಾರ್ಕ್ ಮಾಡೋದೇ ಒನ್ ಅವರ್ ಟೈಮ್ ತಗೋ, ಟೆನ್ ಮಿನಿಟ್ಸ್ ಪಾರ್ಕ್ ಮಾಡ್ತೀವಿ ಅಂದರೆ ಒನ್ ಅವರೇ ಟೈಮ್ ತಗೊಂತು. ಆ್ಯಂಡ್ ಅದಾದಮೇಲೆ ನಾನು ಅಲ್ಲಿಂದ ಬರೀ ನನ್ನ ಕೆಲಸ ಮುಗಿಸೋದೇ ಆಗೋಯ್ತು. ಯಾಕಂದರೆ ನಮಗೆ ಬಲ್ಕ್ ಸ್ಟಾಕ್ ಬರಬೇಕಾಗಿತ್ತು. ಸೊ ಸ್ಟಾಕ್ ಎಷ್ಟು ಬಂದಿದೆ, ಲಾಟಲ್ಲಿ ಏನು ಪ್ರೈಸ್ ಇದೆ, ಅದೆಲ್ಲ ನೋಡ್ಕೊಂಬರೋಷ್ಟರಲ್ಲಿ ಲೇಟಾಗೋಯ್ತು. ಯಶುಗೆ ಏನಕ್ಕೆ ಹೋಗಿದ್ವಿ, ಆ ಕೆಲಸ ಆಗಲೇ ಇಲ್ಲ. ನೋಡೋಣ ನೆಕ್ಸ್ಟು. ನಾನು ಅಲ್ಲಿ ಕೆಲಸ ಮುಗಿಸೋದೇ ಏಯ್ಟ್ ಏಯ್ಟ್ ಥರ್ಟಿ ಆಗೋಯ್ತು. ಪಾಪ ಯಶುಗೆ ಏನೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಇನ್ನೂ ಒಂದು ಟೂ ಡೇಸ್ ಬಿಟ್ಕೊಂಡು ಹೋಗೋಣ ಅಂತ ಬಂದುಬಿಟ್ವಿ. ಅಲ್ಲಿಂದ ಮನೆಗೆ ಬರೋಷ್ಟ್ರಲ್ಲಿ ಟೆನ್ ನೈನ್ ಥರ್ಟಿ ಆಗಿತ್ತು. ಸುಬ್ಬುಗೆ ನಿದ್ದೆ ಬಂದಿತ್ತು. ಸೊ ಸುಬ್ಬುನ ಹ್ಯಾಂಡಲ್ ಮಾಡೋದೇ ಕಷ್ಟ ಆಗೋಯ್ತು. ನೆಕ್ಸ್ಟ್ ಡೇ ನಾನು ಈ ವ್ಲಾಗ್ ರೆಕಾರ್ಡ್ ಮಾಡಿರೋದು. ಶಾಪ್ಗೆ ಬಲ್ಕಾಗಿ ಸ್ಯಾರೀಸ್ ಬಂದಿತ್ತು, ನೋಡ್ಬೋದು ನೀವು. ಇದೆಲ್ಲ ಲಾಟಲ್ಲಿ ನಾವು ಸ್ಯಾರೀಸ್ ತೊಗೊಂಡಿರೋಂಥದ್ದು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇದ್ರ ಜೊತೆಗೆ ಮೈಸೂರು ಸಿಲ್ಕ್ ಕೂಡ ಸ್ಟಾಕ್ ಬಂದಿತ್ತು, ನೋಡ್ಬೋದು ನೀವು ವಿಡಿಯೋನಲ್ಲಿ. Very very high price Mysore silk sarees. ಇಷ್ಟು ಇದರಲ್ಲಿ ಎರಡು ಲಕ್ಷ ರೂಪಾಯಿ ಸೀರೆ ಇದೆ ನೋಡಿ ಫ್ರೆಂಡ್ಸ್. ಮೈಸೂರು ಸಿಲ್ಕ್ ಬೆಂಟೆಕ್ಸ್ ಬಾರ್ಡರ್, ಕೈ ನಿಂದು ಕಾಣುತ್ತೆ, ಶ್ಯಾಡೋ ಕಾನ್ ಬಿಡಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹೊಸ ಹೊಸ ಸೀರೆ
ಹೊಸ ಹೊಸ ಸೀರೆ ಬಂದಿದೆ ನಮ್ಮ ಶಾಪಲ್ಲಿ.
ಬಂದು ತಗೊಳ್ಳಿ.
Thank you for promoting our ನಾನು ಇದಷ್ಟೇ ಅಲ್ಲದೆ ಸಪ್ರೇಟಾಗಿ ವ್ಲಾಗಲ್ಲಿ ಮತ್ತು ಲೆಂತಿ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತೇನೆ. ಸೊ ನಿಮ್ಗೆ ಇದ್ರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಅಂದರೆ ಸ್ಕ್ರೀನ್ ಮೇಲೆ ಅನ್ನೋದಕ್ಕಿಂತ ಡಿಸ್ಕ್ರಿಪ್ಷನಲ್ಲಿ ಯಶ್ ಫ್ಯಾಷನ್ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನಮ್ರತ ಗೌಡ ಸ್ಯಾರಿಗೆ ತುಂಬ ಜನ ಕಲರ್ಸ್ ಬೇಕು ಮತ್ತು ಸ್ಟಾಕ್ ಯಾವಾಗ ಬರುತ್ತೆ ಅಂತ ಕೇಳ್ತಾಯಿದ್ರಿ. Almost eighty piece of Namrata Gowda saree at present shop ಶಾಪಲ್ಲಿ ಸ್ಟಾಕ್ ಇದೆ. ಆಫ್ಲೈನ್ ಕಸ್ಟಮರ್ಸ್ ಕೂಡ ತುಂಬ ಜನ ನಮ್ರತಾ ಗೌಡ ಸ್ಯಾರಿ, ಬಿಗ್ ಬಾಸ್ ನಮ್ರತಾ ಗೌಡ ಸ್ಯಾರಿ ಕೇಳ್ತಾ ಇದ್ರಿ. ಸೊ ಪ್ರೈಸ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ, ಜೊತೆಗೆ ಎಲ್ಲ ಥರ ಕಲರ್ಸ್ ಕೂಡ ಅವೈಲಬಲ್ ಇದೆ. ಸೊ ನಿಮ್ಗೆ ಯಾವುದಾದ್ರೂ ಬೇಕಂದರೆ ಬುಕ್ ಮಾಡ್ಕೋಬೋದು ಅಥವಾ ಶಾಪ್ ವಿಸಿಟ್ ಮಾಡಿ ಕೂಡ ಬೈ ಮಾಡ್ಬೋದು. ಸೊ ಅಷ್ಟನ್ನು ಹೇಳಬೇಕಾಗಿತ್ತು. ಚೆಕ್ ಮಾಡಿ, ನಂಬರ್ ಕೊಟ್ಟಿದ್ದೀನಿ.
ಅಮ್ಮ, ಈ ಸೀರೆ ಬಾರ್ಡರ್ ಮರ್ಚವ್ರೆ ತಾನೆ?
ಬಾರ್ಡರ್ ಈ ಥರ ಫೋಲ್ಡ್ ಮಾಡ್ಬೇಕು. ಮೈಸೂರು ಸಿಲ್ಕ್ ಕರೆಕ್ಟಾಗಿ ಇಟ್ಕೊ ಫೋನ್ ಫಸ್ಟ್. ಫೋನ್ ಇಟ್ಕೊಳಕ್ ಬರಲ್ಲ, ವಿಡಿಯೋ ಮಾಡಕ್ ಬಂದ್ಬಿಡ್ತಾರೆ ಇವೆಲ್ಲ. ನೋಡಿ ಫ್ರೆಂಡ್ಸ್, ಇದೆಲ್ಲ ಏನಂತಾರೆ ತ್ರೀ ಡಿ ಪ್ಯಾಟ್ರನ್ ಅಲ್ಲ. ನಂಗೆ ಹೊಟ್ಟೆ ಉರಿತಾ ಇರೋದು ಏನು ಅಂದರೆ, ಇಷ್ಟು ಸೀರೆಗೆ ಎರಡು ಲಕ್ಷ ಫ್ರೆಂಡ್ಸ್. ಬಾರಿ ಬಾರಿ ಬೇಜಾರು. ನೋಡಿ, checks pattern,
Five four
checks pattern contrast, pure crepe silk sarees. ಇದೆಲ್ಲ ಹೆವಿ ಚೆಕ್ಸ್. ನಂಗೆ ಈ ಸ್ಯಾರಿ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ್. ಇದೆಲ್ಲ ಇದು ತೋರಿಸ್ತೀನಿ. ಈ ಸ್ಯಾರಿ ನೋಡಿ, ಸಖತ್ತಾಗಿದೆ.
ಆಗೈತೆ.
ಯಾರಿಗಾದ್ರೂ ಸೀಮಂತ ಫಂಕ್ಷನ್ಗೆ ಸಖತ್ತಾಗಿರುತ್ತೆ. ವೇರ್ ಮಾಡೋರಿದ್ರೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. Yash fashion ಅಂತ.
Yash fashion. Y A ಅಂದ್ರೆ ಯಶಸ್, ಎಸ್ ಎಚ್ ಅಂದ್ರೆ ಶೌರ್ಯ.
ಓ ಮೈ ಗಾಡ್. ಸೊ ಇದೆಲ್ಲ ಒಂದು ಸ್ವಲ್ಪ ತ್ರೀ ಡಿ ರೇಂಜಲ್ಲಿ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಚೆನ್ನಾಗಿದೆ.
ನನ್ನ Favourite orange.
Orange colour ತುಂಬಾ ಚೆನ್ನಾಗಿದೆ ನೋಡಿ, ಈ ಥರ.
Three D pattern.
S, three D again. ಮತ್ತೆ ಇನ್ನೊಂದು ಆರೆಂಜ್ ಅಲ್ಲಿ ಚೆಕ್ಸ್. ಸೊ ನೋಡಿ, ಇದು ಸಖತ್ತಾಗಿದೆ ಸೀರೆ. ಬೇಕು ಅಂದ್ರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.
ಅದ್ಯಾರಿಗಮ್ಮ? ಅಮ್ಮ, ಅದ್ಯಾರಿಗೆ?
ನಿನ್ನ ಹೆಂಡತಿ.
ನನ್ನ ಮದುವೆ ಆಗಲ್ಲ.
ಇಲ್ಲಿ ನೋಡಿ ಫ್ರೆಂಡ್ಸ್. ಸೊ ಅದು ಪ್ರೈಸ್ ರೇಂಜ್ ನಂಗೆ ಇನ್ನೂ ಗೊತ್ತಿಲ್ಲ. ನಾನೀಗ ಬಿಲ್ ಚೆಕ್ ಮಾಡಿ ಪ್ರೈಸ್ ಹಾಕಬೇಕು. ಸೊ ಇದ್ರಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಮೆಸೇಜ್ ಮಾಡಿ, ನಾನು ಆದಷ್ಟು ಬೇಗ ವಿಡಿಯೋ ಶೇರ್.
ಮಾಡಿ, ನೀವು ಕಾಲ್ ಮಾಡ್ತೀನಿ.
Okay friends, bye.
ಬಾಯ್, ನಮಸ್ಕಾರ ಎಲ್ರಿಗೂ.